ಆರ್ ನ್ಯೂಸ್ಗೆ ಸ್ವಾಗತ ಎಸ್ ವಿ ಹೆಲ್ತ್ ಕೇರ್ ಕೇರ್ ಬಡಾವಣೆ ಚಿಂತಾಮಣಿ ಚಿಂತಾಮಣಿ ನಗರದ ಕೇರ್ ಬಡಾವಣೆಯ ಗಜಾನನ್ನ ಸರ್ಕಲ್ ಹತ್ತಿರ ಸಿ ಬ್ಯಾಂಕ್ ರಸ್ತೆಯಲ್ಲಿರುವ ಎಸ್ ಎಸ್ಜಿವಿ ಹೆಲ್ತ್ ಕೇರ್ನಲ್ಲಿ ಪ್ರತಿದಿನ ಬೆಳಗ್ಗೆ ಎಂಟರಿಂದ ರಾತ್ರಿ ಹನ್ನೆರಡು ಗಂಟೆವರೆಗೂ ವಿವಿಧ ಸೇವೆಗಳು ಲಭ್ಯವಿದೆ ಡಿ ಸೇವೆ ಐಪಿಡಿ ಸೇವೆ ತುರ್ತು ಚಿಕಿತ್ಸೆ ಅಪಘಾತ ಚಿಕಿತ್ಸೆ ಟಿ ಆ್ಯಂಡ್ ಮೈನರ್ ಪ್ರೊಸ್ಯೂ ಏರ್ ಸಕ್ಕರೆ ಕಾಯಿಲೆ ಚಿಕಿತ್ಸೆ ಶ್ವಾಸಕೋಶ ಕಾಯಿಲೆಗಳಿಗೆ ಚಿಕಿತ್ಸೆ ನರ್ಸಿಂಗ್ ಹೋಮ್ ಲ್ಯಾಬೊರೇಟರಿ ಫೈನ್ ಮ್ಯಾನೇಜ್ಮೆಂಟ್ ಯೂರಿನರಿ ಡಿಸೀಸಸ್ ಥೈರಾಯ್ಡ್ ಕೇರ್ ಡಯಟ್ ಮ್ಯಾನೇಜ್ಮೆಂಟ್ ಫಿಸಿಯೋಥೆರಪಿ ಚಿಕಿತ್ಸೆಯನ್ನು ಮಾಡಲಾಗುತ್ತದೆ ಇನ್ನು ಪ್ರತಿ ತಿಂಗಳು ಹದಿನಾಲ್ಕನೇ ತಾರೀಕು ಉಚಿತ ಆರೋಗ್ಯ ತಪಾಸಣೆ ಶಿಬಿರವನ್ನು ಸಹ ಮಾಡಲಾಗುತ್ತದೆ ಶಿಬಿರದಲ್ಲಿ ಸಿ ಬಿ ಸಿ ಜಿ ಆರ್ ಬಿ ಎಸ್ ಸಕ್ಕರೆ ಕಾಯಿಲೆ ಕೊಲೆಸ್ಟ್ರಾಲ್ ಕಿಡ್ನಿ ಪರೀಕ್ಷೆ ಥೈರಾಯ್ಡ್ ಮತ್ತು ಸಮಾಲೋಚನೆಯನ್ನು ಉಚಿತವಾಗಿ ಮಾಡಲಾಗುತ್ತದೆ ಒಮ್ಮೆ ಭೇಟಿ ಮಾಡಿ ಡಾಕ್ಟರ್ ಪ್ರವಲಿಕಾ ಜಿ ರೆಡ್ಡಿ ಮತ್ತು ಡಾಕ್ಟರ್ ಶಬ್ರಾಜ್ ಖಾನ್ ಡಾಕ್ಟರ್ ರಾಜೇಶ್ ಕಿರಣ್ ಕೆ ವಿ ಹೆಚ್ಚಿನವರಿಗೆ ಮೊಬೈಲ್ ಸಂಖ್ಯೆ ಏಳು ಮೂರು ನಾಲ್ಕು ಒಂಬತ್ತು ಆರು ಐದು ಸೊನ್ನೆ ಸೊನ್ನೆ ಏಳು ಒಂದು ಮತ್ತು ಏಳು ಎರಡು ಐದು ಒಂಬತ್ತು ಒಂದು ಆರು ಒಂದು ಮೂರು ಎರಡು ಒಂಬತ್ತಿಗೆ ಸಂಪರ್ಕಿಸುವುದು